ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಸಮಾಜ ವಿಜ್ಞಾನ ವಿಷಯ ತುಂಬಾ ದೀರ್ಘವಾದದ್ದು, ಓದಲು ಕಠಿಣ ಅಂತ ಅಭಿಪ್ರಾಯ ಹಲವು ಮಕ್ಕಳಲ್ಲಿ ಇದೆ. ಆದರೆ ನಾವು ಪೂರ್ವ ಯೋಜನೆ ಮಾಡಿಕೊಂಡ್ರೆ ಸಮಾಜ ವಿಜ್ಞಾನ ವಿಷಯವನ್ನು ನಾವು ಸುಲಭವಾಗಿ ಕಲಿಯಬಹುದು. ಸಮಾಜ ವಿಜ್ಞಾನದಲ್ಲಿ ಇರುವಂತಹ ಒಟ್ಟು 33 ಪಾಠಗಳನ್ನು ನಾವು ಒಂದು ಯೋಜನೆ ಪ್ರಕಾರ ಪ್ರತಿನಿತ್ಯ ಇಷ್ಟಿಷ್ಟು ಪಾಠ ಅಂತ ಕಲಿತಾ ಹೋಗ್ಬೇಕು. ಇದು ಮೊದಲನೇದು. ಎರಡನೇದು, ಮಾದರಿ ಪ್ರಶ್ನೆ ಪತ್ರಿಕೆ ಹಾಗೂ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಆಧರಿಸಿಕೊಂಡು ನಮ್ಮ ಪ್ರಶ್ನೆ ಪತ್ರಿಕೆಯನ್ನು ನಾವು ಅವಲೋಕನ ಮಾಡಿದಾಗ ನಮ್ಮ ಪ್ರಶ್ನೆ ಪತ್ರಿಕೆ ವಿನ್ಯಾಸ ಈ ರೀತಿ ಇರ್ತದೆ. ಮೊದಲದಾಗಿ ಬಹು ಆಯ್ಕೆ ಪ್ರಶ್ನೆಗಳು, 1 ಅಂಕದ 8 ಪ್ರಶ್ನೆಗಳು, 1 ಅಂಕದ ಪ್ರಶ್ನೆಗಳು, 1 ಮಾರ್ಕ್ಸ್ನ 8 ಪ್ರಶ್ನೆಗಳು, 2 ಅಂಕದ ಪ್ರಶ್ನೆಗಳು, 2 ಮಾರ್ಕ್ಸ್ನ 8 ಪ್ರಶ್ನೆಗಳು, 3 ಅಂಕದ 9 ಪ್ರಶ್ನೆಗಳು, 4 ಅಂಕದ 4 ಪ್ರಶ್ನೆಗಳು ಹಾಗೂ ಒಂದು ನಕಾಶೆಯ ಪ್ರಶ್ನೆ, ಅದಕ್ಕೆ 5 ಅಂಕಗಳು. ಒಟ್ಟಾರೆ 80 ಮಾರ್ಕ್ಸ್ನ ಪರೀಕ್ಷೆ. ಇದರಲ್ಲಿ ನಾವು ಯಾವ ರೀತಿ 33 ಪಾಠಗಳನ್ನು ಕಲಿಯುವಂಥದ್ದು? ಮೊದಲದಾಗಿ ನಾವು 3 ಹಾಗೂ 4 ಅಂಕದ ಪಾಠಗಳನ್ನು ಯಾವುದಂತ ತಿಳ್ಕೊಳ್ಬೇಕು, ಅಥವಾ 3 ಅಥವಾ 4 ಅಂಕದ ಪ್ರಶ್ನೆಗಳು ಯಾವುದು ಬರ್ತದೆ ಅಂತ ಮೊದಲು ತಿಳ್ಕೊಳ್ಬೇಕು. ಅರ್ಥಶಾಸ್ತ್ರದಿಂದ ನಾವು ಆರಂಭಿಸಿದ್ರೆ, ಆದ್ರೆ ಅರ್ಥಶಾಸ್ತ್ರದಲ್ಲಿ ಅರ್ಥವ್ಯವಸ್ಥೆ ಮತ್ತು ಸರ್ಕಾರ ಅಥವಾ ಗ್ರಾಮೀಣ ಅಭಿವೃದ್ಧಿ, ಹೆಚ್ಚಾಗಿ ಈ ಪಾಠಗಳಿಂದ 3 ಅಂಕದ ಪ್ರಶ್ನೆಗಳನ್ನು ಕೇಳ್ತಾರೆ. ಗ್ರಾಮೀಣ ಅಭಿವೃದ್ಧಿಯ ಮಹತ್ವ ಆಗಿರ್ಬೋದು, ಗ್ರಾಮೀಣ ಅಭಿವೃದ್ಧಿಯಲ್ಲಿ ಮಹಿಳಾ ಸ್ವಸಹಾಯ ಸಂಸ್ಥೆಗಳ ಪಾತ್ರ ಆಗಿರ್ಬೋದು, ಅಥವಾ ಪಂಚಾಯತ್ ರಾಜ್ ಸಂಸ್ಥೆಗಳ ಪಾತ್ರ, ಸಂವಿಧಾನದ 73ನೇ ತಿದ್ದುಪಡಿ, ಪಂಚಾಯತ್ ರಾಜ್ ವ್ಯವಸ್ಥೆಯ ಬಗ್ಗೆ ಈ ರೀತಿಯ ಪ್ರಶ್ನೆಗಳನ್ನು ಗ್ರಾಮೀಣ ಅಭಿವೃದ್ಧಿಯಿಂದ ಕೇಳ್ತಾರೆ. ಇನ್ನು ವ್ಯವಹಾರ ಅಧ್ಯಯನಕ್ಕೆ ಬಂದಾಗ ಬ್ಯಾಂಕ್ ಪಾಠ, ಅದೇ ರೀತಿ ಗ್ರಾಹಕ ಶಿಕ್ಷಣ ಪಾಠ, ಈ ಪಾಠಗಳಿಂದ 3 ಅಂಕದ ಪ್ರಶ್ನೆಗಳು ಹೆಚ್ಚಾಗಿ ಕೇಳ್ತಾರೆ. ಬ್ಯಾಂಕ್ ಪಾಠದಲ್ಲಿ ಬ್ಯಾಂಕಿನ ಲಕ್ಷಣಗಳು, ಬ್ಯಾಂಕಿನ ಕಾರ್ಯಗಳು, ಬ್ಯಾಂಕಿನ ಸೇವೆಗಳು, ಬೇರೆ ಬೇರೆ ಬ್ಯಾಂಕ್ನ ಖಾತೆಗಳು, ಅಲ್ಲಿ 1 ಅಂಕದ ಪ್ರಶ್ನೆಗಳು ಕೂಡ ಕೇಳಬಹುದು, ಯಾವ ಖಾತೆ ಯಾರಿಗೆ ಹೆಚ್ಚು ಸೂಕ್ತ ಅಂತ. ಆ ಬಳಿಕ ಬ್ಯಾಂಕ್ ಖಾತೆಯಿಂದ ಆಗುವಂತ ಅನುಕೂಲಗಳು, ಇನ್ನು ಬ್ಯಾಂಕ್ ಖಾತೆಯನ್ನು ತೆರೆಯುವಂತ ಹಂತಗಳು, ವಿವಿಧ ರೀತಿಯ ಬ್ಯಾಂಕ್ಗಳು ಯಾವುದೆಲ್ಲ ಇದೆ ನಮ್ಮ ದೇಶದಲ್ಲಿ, ಈ ರೀತಿ ಪ್ರಶ್ನೆಗಳನ್ನು ನಾವು ಬ್ಯಾಂಕ್ ಪಾಠಗಳಿಂದ ನಿರೀಕ್ಷೆ ಮಾಡಬಹುದು. ಇನ್ನು ಅದೇ ರೀತಿ ಭೂಗೋಳಶಾಸ್ತ್ರಕ್ಕೆ ಬಂದಾಗ ಭೂಗೋಳಶಾಸ್ತ್ರದಲ್ಲಿ ಭಾರತದ ಮಣ್ಣುಗಳು, ಮಣ್ಣಿನ ಸವೆತಕ್ಕೆ ಕಾರಣಗಳು, ಮಣ್ಣಿನ ಸವೆತವನ್ನು ಹೇಗೆ ತಡೆಗಟ್ಟಬಹುದು, ಅರಣ್ಯಗಳು ಪಾಠಕ್ಕೆ ಬಂದಾಗ ಅರಣ್ಯ ನಾಶಕ್ಕೆ ಕಾರಣಗಳು ಮತ್ತು ಅರಣ್ಯ ಸಂರಕ್ಷಣೆ ಹೇಗೆ ಮಾಡ್ತಾರೆ. ಇನ್ನು ಭೂ ಬಳಕೆ ಮತ್ತು ಕೃಷಿಗೆ ಬಂದಾಗ ಕೃಷಿಯ ಪ್ರಕಾರಗಳು, ಭೂ ಬಳಕೆಯ ವಿಧಾನಗಳು, ಭೂ ಬಳಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು, ಬೇರೆ ಬೇರೆ ಕೃಷಿ ಋತುಗಳು ಹಾಗೂ ಅವುಗಳನ್ನು ನಿರ್ಧರಿಸುವ ಅಂಶಗಳು, ಇನ್ನು ಬೇರೆ ಬೇರೆ ಬೆಳೆಗಳನ್ನು ಬೆಳಿಲಿಕ್ಕೆ ಬೇಕಾದಂತಹ ಭೌಗೋಳಿಕ ಅಂಶಗಳು, ಇವುಗಳನ್ನು ನಾವು ಕಲ್ತ್ಕೊಂಡ್ರೆ, ಮನನ ಮಾಡಿಕೊಂಡ್ರೆ ಆ ಪಾಠದಲ್ಲಿ 3 ಅಂಕದ ಯಾವುದೇ ಪ್ರಶ್ನೆಗಳು ಬಂದ್ರೆ ನಾವು ಬರೀಬಹುದು. ಆ ಬಳಿಕ ಭಾರತದ ಸಾರಿಗೆ ಮತ್ತು ಸಂಪರ್ಕ ಪಾಠದಲ್ಲಿ ಹೆಚ್ಚಾಗಿ ಸಂಪರ್ಕ ಮತ್ತು ಸಾರಿಗೆಯ ಮಹತ್ವ, ರಸ್ತೆ ಸಾರಿಗೆಯ ತೊಡಕುಗಳು, ಭಾರತದ ಪ್ರಮುಖ ಪಶ್ಚಿಮ ಕರಾವಳಿ ಮತ್ತು ಪೂರ್ವ ಕರಾವಳಿಯಲ್ಲಿರುವಂತಹ ಬಂದರುಗಳು, ಇನ್ನು ಭಾರತದ ಪ್ರಮುಖ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಇವುಗಳನ್ನು ಹೆಚ್ಚಾಗಿ ನಾವು 3 ಅಂಕಕ್ಕೆ ಮತ್ತು 4 ಅಂಕಕ್ಕೆ ನಿರೀಕ್ಷೆ ಮಾಡಬಹುದು. ಇನ್ನು ಭಾರತದ ನಿಸರ್ಗ ವಿಕೋಪಗಳು, ಇಲ್ಲಿ ಸಾಮಾನ್ಯವಾಗಿ ಒಂದು ಸಾಮಾನ್ಯ ಉತ್ತರವನ್ನು ನಾವು ಸಿದ್ಧ ಮಾಡಿ ಇಟ್ಕೊಂಡ್ರೆ ಭೂಕಂಪ ಆಗಿರ್ಬೋದು, ಸುನಾಮಿ, ಕರಾವಳಿ ಕೊರೆತ ಆಗಿರ್ಬೋದು ಅಥವಾ ಚಂಡಮಾರುತ ಆಗಿರ್ಬೋದು, ಇವುಗಳಿಗೆ ಸಾಮಾನ್ಯವಾದಂತಹ ಕಾರಣ ಎಲ್ಲದಕ್ಕೂ ಕೂಡ ಒಂದೇ ರೀತಿಯ ಕಾರಣ. ಸಾಧಾರಣ 6ರಿಂದ 8 ಅಂಶಗಳನ್ನು ನಾವು ಕಲ್ತ್ಕೊಂಡಿಟ್ಕೊಂಡ್ರೆ ಎಲ್ಲದಕ್ಕೂ ಸಾಮಾನ್ಯ ಉತ್ತರವನ್ನು ಬರೆಯಬಹುದು. ಅದೇ ರೀತಿ ಆ ನಿಸರ್ಗ ವಿಕೋಪಗಳ ಪರಿಣಾಮಗಳು, ಅದೇ ರೀತಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ಯಾವುದೆಲ್ಲ ನಾವು ತೆಗೆದುಕೊಳ್ಬಹುದು ಅಂತ ನಾವು ಕಲ್ತ್ಕೊಂಡ್ರೆ ಇಲ್ಲಿ ಈ ಪಾಠದಲ್ಲಿ ಕೂಡ ನಾವು 3 ಅಂಕದ ಅಥವಾ 4 ಅಂಕದ ಪ್ರಶ್ನೆಗಳನ್ನು ಸುಲಭವಾಗಿ ಬರೀಬಹುದು. ಅದೇ ರೀತಿ ಈ ನಕಾಶೆ ಪ್ರಶ್ನೆಯನ್ನು ಕೂಡ ನಾವು ಭೂಗೋಳಶಾಸ್ತ್ರದಿಂದ ನಿರೀಕ್ಷೆ ಮಾಡಬಹುದು. ಪ್ರತಿಯೊಂದು ಪಾಠದಲ್ಲಿಯೂ ಕೂಡ ಕೆಲವೊಂದು ನಿರ್ದಿಷ್ಟ ಪ್ರಶ್ನೆಗಳಿವೆ, ನಕಾಶೆ ಪ್ರಶ್ನೆಗಳಿವೆ. ಅವುಗಳನ್ನು ಕೂಡ ಪ್ರತಿನಿತ್ಯ ಎಂಬಂತೆ ನಾವು ಅಭ್ಯಾಸ ಮಾಡ್ತಾ ಹೋದ್ರೆ, ಉದಾಹರಣೆಗೆ ಪ್ರಾಕೃತಿಕ ಲಕ್ಷಣಗಳ ಪಾಠಗಳಿಂದ ಪಶ್ಚಿಮ ಕರಾವಳಿ, ಪೂರ್ವ ಕರಾವಳಿಯನ್ನು ಹೇಗೆ ಕರೀತಾರೆ, ಉದಾಹರಣೆಗೆ ಕೊಂಕಣ ತೀರ, ಮಲಬಾರ್ ತೀರ, ಕೋರಮಂಡಲ ತೀರ, ಉತ್ಕಲ ತೀರ, ಅಥವಾ ಪಶ್ಚಿಮ ಘಟ್ಟಗಳು, ಪೂರ್ವ ಘಟ್ಟಗಳು, ನೀಲಗಿರಿ ಅಥವಾ ಥಾರ್ ಮರುಭೂಮಿ, ಇಂದಿರಾ ಪಾಯಿಂಟ್, ಇಂದಿರಾ ಕೋಲ್, 23.5 ಡಿಗ್ರಿ ಉತ್ತರ ಅಕ್ಷಾಂಶ, 82.5 ಡಿಗ್ರಿ ಪೂರ್ವ ರೇಖಾಂಶ, ಈ ರೀತಿ ಪ್ರಶ್ನೆಗಳನ್ನು ನಾವು ಆ ನಕಾಶೆಗೆ ಸಂಬಂಧಪಟ್ಟಾಗಿ ಭೂಗೋಳಶಾಸ್ತ್ರ ಮೊದಲ ಪಾಠದಿಂದ. ಇನ್ನು ಆ ಬಳಿಕ ನಿಸರ್ಗ ವಿಕೋಪಗಳು, ಕೈಗಾರಿಕೆಗಳು, ಅದೇ ರೀತಿ ಭಾರತದ ಬಂದರುಗಳು, ಭಾರತದ ವಿಮಾನ ನಿಲ್ದಾಣಗಳು, ಅದೇ ರೀತಿ ಭಾರತದ ಕೈಗಾರಿಕೆಗಳು, ಕೈಗಾರಿಕಾ ವಲಯಗಳು ಮತ್ತು ಕೈಗಾರಿಕಾ ಸ್ಥಳಗಳು, ಇವುಗಳು ಹೆಚ್ಚಾಗಿ ನಕಾಶೆಗೆ ಕೇಳುವಂತಹ ಪ್ರಶ್ನೆಗಳು. ಭಾರತದ ಕೈಗಾರಿಕೆಗಳು ಪಾಠಕ್ಕೆ ಬಂದಾಗ ಅಲ್ಲಿ ಕೈಗಾರಿಕಾ ವಲಯಗಳನ್ನು ಕೇಳಬಹುದು, ಕೈಗಾರಿಕಾ ಪ್ರದೇಶಗಳು ಅಥವಾ ಕೈಗಾರಿಕಾ ವಲಯಗಳು, ಕೈಗಾರಿಕೆಗಳು ಯಾಕೆ ಒಂದೇ ಪ್ರದೇಶದಲ್ಲಿ ಕೇಂದ್ರೀಕೃತವಾಗಿಲ್ಲ ಇದನ್ನು ಕೇಳಬಹುದು, ಅಥವಾ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಗಳು ಯಾವುದೆಲ್ಲ ಇದೆ ಪ್ರಮುಖವಾದದ್ದು ಅದನ್ನು ಕೇಳಬಹುದು. ಆ ಬಳಿಕ ಯಾಕೆ ಕಬ್ಬಿಣದ ಕೈಗಾರಿಕೆಯನ್ನು ಮೂಲ ಕೈಗಾರಿಕೆ ಬೇಸ್ ಅಂತ ಕರೀತಾರೆ ಇದನ್ನು ಕೇಳಬಹುದು. ಸೊ ಹೆಚ್ಚಾಗಿ ಇಲ್ಲಿ 3ರಿಂದ 4 ಮಾರ್ಕ್ಸಿನ ಪ್ರಶ್ನೆಗಳನ್ನು ನಾವು ಹೆಚ್ಚಾಗಿ ಸಂಭವನೀಯ ಪ್ರಶ್ನೆಗಳನ್ನು ನಾವು ಇಲ್ಲಿ ಕಲಿಬಹುದು. ಆ ಬಳಿಕ ಸಮಾಜಶಾಸ್ತ್ರಕ್ಕೆ ಬಂದಾಗ ಸಾಮಾಜಿಕ ಸ್ತರವಿನ್ಯಾಸ, ಇಲ್ಲಿ ಅಸ್ಪೃಶ್ಯತೆ ನಿವಾರಣಾ ಕ್ರಮಗಳನ್ನು ಕೇಳ್ತಾರೆ. ಆ ಬಳಿಕ ದುಡಿಮೆ ಮತ್ತು ಆರ್ಥಿಕ ಜೀವನಕ್ಕೆ ಬಂದಾಗ ನಿರುದ್ಯೋಗದ ಕಾರಣಗಳು, ಪರಿಣಾಮಗಳು ಹಾಗೂ ಪರಿಹಾರೋಪಾಯಗಳು. ಅದೇ ರೀತಿ ಸಾಮಾಜಿಕ ಸ್ತರವಿನ್ಯಾಸದಲ್ಲಿ ಅಸ್ಪೃಶ್ಯತಾ ನಿವಾರಣೆ, ಆ ಬಳಿಕ ಪೂರ್ವಗ್ರಹ ಎಂದರೇನು, ಆ ಬಳಿಕ ನಾವು ರಾಜ್ಯಶಾಸ್ತ್ರಕ್ಕೆ ಬಂದಾಗ ಭಾರತದ ಸವಾಲುಗಳು, ಭಾರತಕ್ಕಿರುವ ಸವಾಲುಗಳು ಮತ್ತು ಪರಿಹಾರೋಪಾಯಗಳು. ಇಲ್ಲಿ ಹಲವಾರು ಸಮಸ್ಯೆಗಳು, ಪರಿಹಾರೋಪಾಯಗಳು ಈ ಪಾಠದಲ್ಲಿ ಇದೆ. ಉದಾಹರಣೆಗೆ ಹೇಳುವುದಾದ್ರೆ ಕೋಮುವಾದ ದೇಶದ ಐಕ್ಯತೆಗೆ ಮಾರಕ ಹೇಗೆ ಅಂತ ಕೇಳಬಹುದು. ಆ ಬಳಿಕ ಕೋಮುವಾದವನ್ನು ನಿವಾರಿಸುವ ತಂತ್ರಗಳನ್ನು ಕೇಳಬಹುದು, ಭ್ರಷ್ಟಾಚಾರವನ್ನು ನಿವಾರಿಸುವಂತಹ ತಂತ್ರಗಳು, ಆ ಬಳಿಕ ಸ್ತ್ರೀಯರ ಸ್ಥಾನಮಾನವನ್ನು ಉನ್ನತೀಕರಿಸಲಿಕ್ಕೆ ಏನೆಲ್ಲ ಅಂಶಗಳನ್ನು ಪಟ್ಟಿ ಮಾಡಬಹುದು ಅಂತ ಕೇಳಬಹುದು. ಈ ರಾಜ್ಯಶಾಸ್ತ್ರದ ಮೊದಲ ಪಾಠದಿಂದ 3 ಅಂಕದ ಒಂದು ಪ್ರಶ್ನೆಗಳನ್ನು ಕೇಳಬಹುದು. ಅದೇ ರೀತಿ ಅನ್ಯ ರಾಷ್ಟ್ರಗಳೊಂದಿಗೆ ಭಾರತದ ಸಂಬಂಧ, ಈ ಪಾಠದಲ್ಲಿ ಭಾರತ ಮತ್ತು China, Bharat Russia, Bharat America, Bharat Pakistan ಇವುಗಳ ನಡುವಿನ ಸಂಬಂಧವನ್ನು ಹೆಚ್ಚಾಗಿ 3 ಅಂಕದ ಪ್ರಶ್ನೆಯಾಗಿ ಕೇಳಬಹುದು. ಇನ್ನು ಆ ರಾಜ್ಯಶಾಸ್ತ್ರದಲ್ಲಿ ಕೊನೆಯ ಪಾಠ ಜಾಗತಿಕ ಸಂಸ್ಥೆಗಳು. ಜಾಗತಿಕ ಸಂಸ್ಥೆಗಳಲ್ಲಿ ಜಾಗತಿಕ ಸಂಸ್ಥೆಗಳಲ್ಲಿ ಪ್ರಮುಖವಾದ ಒಂದು ಜಾಗತಿಕ ಸಂಸ್ಥೆ ಹೇಳಿದ್ರೆ ವಿಶ್ವಸಂಸ್ಥೆ. ವಿಶ್ವಸಂಸ್ಥೆಯ ಉದ್ದೇಶಗಳು, ಅದರ ಕಾರ್ಯಗಳು ಅಥವಾ ಫಂಕ್ಷನ್ಸ್ ಅಂತ ನಾವು ಹೇಳ್ತೇವೆ. ಇದನ್ನು ಇಲ್ಲಿ ಹೆಚ್ಚಾಗಿ 3 ಅಥವಾ 4 ಅಂಕಕ್ಕೆ ಹೆಚ್ಚಾಗಿ ಕೇಳ್ತಾರೆ. ಇನ್ನು ಇತಿಹಾಸ, ಆದಷ್ಟು ಇತಿಹಾಸದಲ್ಲಿ ಪ್ರತಿಯೊಂದು ಪಾಠದಿಂದ ಕೂಡ ನಾವು 3 ಅಥವಾ 4 ಅಂಕದ 1-2 ಪ್ರಶ್ನೆಗಳನ್ನು ಗಮನಿಸಬಹುದು. ಕೆಲವೊಂದು ಪಾಠಗಳಲ್ಲಿ ಹೆಚ್ಚಿದೆ, ಕೆಲವೊಂದು ಪಾಠಗಳಲ್ಲಿ ಕಡಿಮೆ ಇದೆ. ಉದಾಹರಣೆಗೆ ಮೊದಲ ಪಾಠದಿಂದ ತೆಗೆದುಕೊಂಡು ಹೋದ್ರೆ ನಾವು ಭಾರತಕ್ಕೆ ಯುರೋಪಿಯನ್ನರ ಆಗಮನ, ಇಲ್ಲಿ ಮಾರ್ತಾಂಡವರ್ಮ ಹೇಗೆ ಡಚ್ಚನ್ನು ಎದುರಿಸ್ತಾನೆ, ಅಥವಾ ಪ್ಲಾಸ್ಟಿಕ್ ಕದನದ ಕಾರಣಗಳು ಮತ್ತೆ ಪರಿಣಾಮಗಳು, ಬಕ್ಸಾರ್ ಕದನದ ಕಾರಣಗಳು, ಅಥವಾ 2 ಅಂಕಗಳಿಗೆ ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಲಿಕ್ಕೆ ಕಾರಣಗಳು, ಇದನ್ನು ಹೆಚ್ಚಾಗಿ ನಾವು 4, 3 ಅಥವಾ 2 ಮಾರ್ಕ್ಸ್ಗೆ ನಿರೀಕ್ಷೆ ಮಾಡಬಹುದು. ಎರಡನೇ ಪಾಠಕ್ಕೆ ಬಂದಾಗ ಅಲ್ಲಿ ಸಾಮಾನ್ಯವಾಗಿ ಸೈನಿಕ ಸಹಾಯಕ ಪದ್ಧತಿಯ ನಿಬಂಧನೆಗಳು ಏನಂತ ಅಲ್ಲಿ ಹೆಚ್ಚಾಗಿ 3 ಅಂಕಕ್ಕೆ ಕೇಳ್ತಾರೆ. ಆ ಬಳಿಕ 3ನೇ 4ನೇ ಪಾಠಗಳು ಹೆಚ್ಚಾಗಿ 3 ಮತ್ತು 4 ಮಾರ್ಕ್ಸಿಗೆ ಮೀಸಲಿಟ್ಟಂತಹ ಪಾಠಗಳು. ಒಂದು ಬ್ರಿಟಿಷ್ ಆಳ್ವಿಕೆಗೆ ಪ್ರತಿರೋಧಗಳು ಕರ್ನಾಟಕದಲ್ಲಿ, ಅದೇ ರೀತಿ ಮೈಸೂರಿನ ಒಡೆಯರ್, ಹೆಚ್ಚಾಗಿ ಈ ಪಾಠದಿಂದ 3 ಅಂಕದ ಅಥವಾ 4 ಅಂಕದ ಪ್ರಶ್ನೆಗಳನ್ನು ಹೆಚ್ಚಾಗಿ ಕೇಳ್ತಾರೆ. ಆ ಬಳಿಕ ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು, ಈ ಪಾಠದಿಂದ ಹೆಚ್ಚಾಗಿ 3 ಅಂಕದ ಪ್ರಶ್ನೆಗಳನ್ನು ಹೆಚ್ಚಾಗಿ ಕೇಳ್ತಾರೆ. ಇನ್ನು ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿಗಳು, ಈ ಪಾಠದಿಂದ ಕೂಡ ಪುನಃ 3 ಅಂಕದ ಒಂದು ಪ್ರಶ್ನೆಯನ್ನು ನಾವು ನಿರೀಕ್ಷೆ ಮಾಡಬಹುದು. ಇನ್ನು ಆ ಬಳಿಕ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಇಲ್ಲಿ ಕಾರಣಗಳನ್ನು ಅಥವಾ ದಂಗೆಯ ವಿಫಲತೆಗೆ ಕಾರಣಗಳು ಹಾಗೂ ಅದೇ ರೀತಿ ದಂಗೆಯ ಪರಿಣಾಮಗಳು, ಹೆಚ್ಚಾಗಿ ಇವುಗಳಲ್ಲಿ ಯಾವುದೇ ಒಂದನ್ನು 3 ಅಥವಾ 4 ಅಂಕದ ಸಂಭವನೀಯ ಪ್ರಶ್ನೆಯಾಗಿ ಕೇಳಬಹುದು. ಆ ಬಳಿಕ ಸ್ವಾತಂತ್ರ್ಯ ಹೋರಾಟ, ಬಹುತೇಕ ಈ ಪಾಠದಿಂದ 4 ಅಂಕದ ಒಂದು ಪ್ರಶ್ನೆಯನ್ನು ಕೇಳೇ ಕೇಳ್ತಾರೆ. ನಾವು ಪಟ್ಟಿ ಮಾಡ್ತಾ ಹೋದ್ರೆ 15ರಿಂದ 16 ಪ್ರಶ್ನೆಗಳಿವೆ. ಉದಾಹರಣೆಗೆ ಅಂಬೇಡ್ಕರ್ ಅವರ ಪಾತ್ರ ಸಾಮಾಜಿಕ ಸುಧಾರಣೆಯಲ್ಲಿ, ಅಥವಾ ಜವಾಹರ್ಲಾಲ್ ನೆಹರೂರವರ ಪಾತ್ರ, ಆ ಬಳಿಕ ಸುಭಾಷ್ ಚಂದ್ರ ಬೋಸ್, ಆ ಬಳಿಕ ಬೇರೆ ಬೇರೆ ಚಳುವಳಿಗಳು, ಖಿಲಾಫತ್ ಚಳುವಳಿ ಆಗಿರ್ಬೋದು, ಅಸಹಕಾರ ಚಳುವಳಿ, ಕ್ವಿಟ್ ಇಂಡಿಯಾ ಚಳುವಳಿ, ಕಾನೂನು ಭಂಗ ಚಳುವಳಿ, ಗಾಂಧೀಜಿಯವರ ಪಾತ್ರ, ದೇಶದ ವಿಭಜನೆ ಆಗಿರ್ಬೋದು, ಅಥವಾ ಕಾರ್ಮಿಕರ ದಂಗೆ ಆಗಿರ್ಬೋದು, ಬುಡಕಟ್ಟು ದಂಗೆಗಳಾಗಿರ್ಬೋದು, ಇವೆಲ್ಲವೂ ಕೂಡ ಸಂಭವನೀಯ 4 ಅಂಕದ ಪ್ರಶ್ನೆಗಳು. ಆ ಬಳಿಕ ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಹೆಚ್ಚಾಗಿ ಭಾರತದಲ್ಲಿ ಹೇಗೆ ಬೇರೆ ಬೇರೆ ರಾಜ್ಯಗಳು ವಿಲೀನ ಆದವು, ಉದಾಹರಣೆಗೆ ಜುನಾಗಢ್, ಹೈದರಾಬಾದ್, ಕಾಶ್ಮೀರ, ಇವುಗಳು ಹೇಗೆ ವಿಲೀನವಾದವು, ಇವುಗಳನ್ನು ಕೇಳಬಹುದು. ಆ ಬಳಿಕ ಮತ್ತೊಂದು ಪ್ರಮುಖವಾದ ಪಾಠ ವಿಶ್ವಯುದ್ಧಗಳು ಹಾಗೂ ಭಾರತದ ಪಾತ್ರ. ಇಲ್ಲಿ ಪ್ರಥಮ ಮಹಾಯುದ್ಧ ಹಾಗೂ ಎರಡನೇ ಮಹಾಯುದ್ಧ, ಇವುಗಳ ಕಾರಣಗಳನ್ನು ಮತ್ತೆ ಪರಿಣಾಮಗಳನ್ನು ಕೇಳಬಹುದು, ಹಾಗೂ ಇವುಗಳಲ್ಲಿ ಭಾರತದ ಪಾತ್ರವನ್ನು ಕೇಳಬಹುದು. ಇವಿಷ್ಟು 3 ಮತ್ತು 4 ಅಂಕದ ಸಂಭವನೀಯ ಪ್ರಶ್ನೆಗಳಂತ ಅರ್ಥ. ಇವುಗಳನ್ನು ನಾವು ಮೊದಲೇ ಓದಿಟ್ಕೊಂಡ್ರೆ ನಮಗಿರುವಂಥ ಒಂದೂವರೆ ದಿನದ ಏನು ಟೈಮ್ ಗ್ಯಾಪ್ ಅಲ್ಲಿ ನಾವು ಅವುಗಳನ್ನು ಪುನರ್ಮನನ ಮಾಡಿಕೊಂಡ್ರೆ ಖಂಡಿತವಾಗಿ 3 ಹಾಗೂ 4 ಅಂಕದ ಪ್ರಶ್ನೆಗಳನ್ನು ಉತ್ತರಿಸಬಹುದು. ಇನ್ನು 2 ಮಾರ್ಕ್ಸಿಗೆ ಬಂದಾಗ, 1 ಅಂಕಕ್ಕೆ ಬಂದಾಗ, ಮಲ್ಟಿಪಲ್ ಚಾಯ್ಸ್ಗೆ ಬಂದಾಗ ನಾವು ಟೆಕ್ಸ್ಟ್ ಬುಕ್ ಅನ್ನು ಪ್ರತಿನಿತ್ಯ ಎಂಬಂತೆ ಓದಬೇಕು. ಪ್ರತಿದಿನ 3ರಿಂದ 4 ಪಾಠಗಳನ್ನು ಓದಿಕೊಂಡು ಅವುಗಳನ್ನು ಅಂಡರ್ಲೈನ್ ಮಾಡಿಕೊಂಡು, ಉದಾಹರಣೆಗೆ ಯಾವುದನ್ನು ಏನೆಂದು ಕರೆಯುತ್ತಾರೆ, ಯಾವ ಗ್ರಂಥವನ್ನು ಯಾರು ಬರೆದರು, ಯಾವ ಪತ್ರಿಕೆಯನ್ನು ಯಾರು ಹೊರಡಿಸಿದರು, ಅಥವಾ ಯಾರ ಘೋಷಣೆ, ಅಥವಾ ಯಾವ ಯಾವ ಸಂಸ್ಥೆಯನ್ನು ಆರಂಭಿಸಿದರು, ಯಾವ ಚಳುವಳಿಯನ್ನು ಯಾರು ಆರಂಭಿಸಿದರು, ಎಲ್ಲಿ ಆರಂಭಿಸಿದರು, ಯಾತಕ್ಕಾಗಿ ಆರಂಭಿಸಿದರು, ಇವೇ ಮುಂತಾದ ವಿಷಯಗಳನ್ನು ನಾವು ಪಟ್ಟಿ ಮಾಡಿಕೊಂಡು ಇಟ್ಕೊಂಡ್ರೆ ಅಥವಾ ಅಂಡರ್ಲೈನ್ ಮಾಡಿಕೊಂಡ್ರೆ ಪರೀಕ್ಷೆಯ ದಿವಸ, ಪರೀಕ್ಷೆ ಮುನ್ನ ದಿನ ಇವುಗಳನ್ನು ಅಂಡರ್ಲೈನ್ ಮಾಡಿದಂಥ ವಿಷಯಗಳನ್ನು ಮಾತ್ರ ಓದುವುದರ ಮೂಲಕ ನಾವು ಸ್ವಲ್ಪ ಸಮಯವನ್ನು ಉಳಿಸಬಹುದು. ಇನ್ನು ಗಮನಿಸಿಕೊಳ್ಬೇಕು, ನಾವು ಅಲ್ಲಿ ಕೆಲವೊಮ್ಮೆ ಒಂದು ವಾಕ್ಯ ರಚನೆಯಲ್ಲಿ ನಾವು ಸ್ವಲ್ಪ ಗಮನಿಸ್ತೇವೆ, ಯಾಕೆಂದರೆ ಹೀಗಾಗಿ ನಾವು ಇಂಗ್ಲಿಷಲ್ಲಿ ಹೇಳೋದಾದ್ರೆ ಕಂಜಕ್ಷನ್ಸ್ ಅಂತ ಹೇಳ್ತೇವೆ, ಹೆನ್ಸ್, ಬಟ್, there four. ಈ ರೀತಿ ಬಂದಾಗ ಅಲ್ಲಿ ಎಲ್ಲೋ ಒಂದ್ ಕಡೆ ಒಂದು ಗ್ರಹಿಕೆ ಅಥವಾ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ನ ಒಂದು ಪ್ರಶ್ನೆ ಇದೆ ಅಂತ ಅರ್ಥ. ಹಾಗಾಗಿ ಅವುಗಳನ್ನು ನಾವು ಮೊದಲೇ ಅಂಡರ್ಲೈನ್ ಮಾಡಿಟ್ಕೊಂಡು ಅವುಗಳನ್ನು ಪರೀಕ್ಷೆ ಮೊದಲು ಮನನ ಮಾಡಿಕೊಂಡ್ರೆ ಒಂದು ಅಂಕದ ಪ್ರಶ್ನೆಗಳನ್ನು ಉತ್ತರಿಸಬಹುದು. ಇದರೊಟ್ಟಿಗೆ ಕೆಲವು ಸಂವಿಧಾನದ ವಿಧಿಗಳು, ಸಂವಿಧಾನ ತಿದ್ದುಪಡಿಗಳು ಹಾಗೂ ಕಾಯ್ದೆಗಳು, ಇವುಗಳು ಹೆಚ್ಚಾಗಿ ಒಂದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳು. ಯಾವ ಕಾಯ್ದೆಯನ್ನು ಯಾವ ವರ್ಷದಲ್ಲಿ ಜಾರಿಗೆ ತಂದರು, ಉದಾಹರಣೆಗೆ ವರದಕ್ಷಿಣೆ ನಿಷೇಧ ಕಾಯ್ದೆ ಅಥವಾ ಬಾಲ ಕಾರ್ಮಿಕ ವಿರೋಧ ಕಾಯ್ದೆ. ಸೊ ಈ ರೀತಿ ಕಾಯ್ದೆಗಳನ್ನು ಎಷ್ಟನೇ ವರ್ಷದಲ್ಲಿ ಜಾರಿಗೆ ತಂದರು, ಅಥವಾ ಪ್ರಮುಖ ಕೆಲವು ಘಟನಾವಳಿಗಳು, ಉದಾಹರಣೆಗೆ ಕಾನ್ಸ್ಟೆಂಟಿನೋಪಲ್ ನಗರವನ್ನು ಒಟೋಮನ್ ಟರ್ಕರು ಯಾವಾಗ ವಶಪಡಿಸಿಕೊಂಡ್ರು, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಯಾವಾಗ ಮುಗಿಯಿತು, ಯಾವಾಗ ನಡೆಯಿತು, ಅಥವಾ ವರ್ಸೈಲ್ ಒಪ್ಪಂದ ಎಷ್ಟನೇ ಇಸವಿಯಲ್ಲಿ ನಡೆಯಿತು. ಈ ರೀತಿ ಕೆಲವು ಕಾಯ್ದೆಗಳು ಹಾಗೂ ಕೆಲವು ಪ್ರಮುಖ ವಿದ್ಯಮಾನಗಳ ಇಸವಿಗಳನ್ನು ನಾವು ಕಲ್ತ್ಕೊಂಡ್ರೆ ಖಂಡಿತವಾಗಿ ಒಂದು ಅಂಕದ ಪ್ರಶ್ನೆಗಳನ್ನು ನಾವು ಉತ್ತರಿಸಬಹುದು. ಒಂದು ಅಂಕದ ಪ್ರಶ್ನೆಗಳಿಗಾಗಿ ನಾವು ಟೆಕ್ಸ್ಟ್ ಬುಕ್ ಅನ್ನು, ಪಠ್ಯಪುಸ್ತಕವನ್ನೇ ಹೆಚ್ಚು ಅವಲಂಬಿಸಬೇಕು. 4, 3 ಅಂಕದ ಪ್ರಶ್ನೆಗಳಿಗಾದ್ರೆ ನಾವು ನೋಟ್ಬುಕ್ ಅನ್ನು ಹೆಚ್ಚು ಓದಬಹುದು. ಆದರೆ ಒಂದು ಅಂಕಗಳಿಗೆ ಪಠ್ಯಪುಸ್ತಕವನ್ನು ಸಮಗ್ರವಾಗಿ ಓದಿದ್ರೆ ಖಂಡಿತವಾಗಿ 4, 3, 2, 1 ಅಂಕದ ಪ್ರಶ್ನೆಗಳನ್ನು ಖಂಡಿತವಾಗಿ ಒಳ್ಳೆ ಮಾಡಿ ಕಲಿಬಹುದು. ಈ ರೀತಿ ಕಲ್ತ್ಕೊಂಡು 80ಕ್ಕೆ 80 ಎಲ್ಲರಿಗೂ ಅಂಕ ಸಿಗ್ಲಿ. ಯಾವುದೇ ಅಳುಕು ಹೆದರಿಕೆ ಬೇಡ. ಸಮಾಜ ವಿಜ್ಞಾನ ಕಷ್ಟ ಅಥವಾ ತುಂಬಾ ವಿಶಾಲವಾಗಿದೆ, ತುಂಬಾ ಇದೆ ಅಂತ ತಲೆಬಿಸಿ ಬೇಡ. ಮೊದಲಿಂದಲೇ ಪೂರ್ವ ಯೋಜನೆ ಮಾಡಿಕೊಂಡು ಪ್ರತಿನಿತ್ಯ ಎಂಬಂತೆ 3-4 ಪಾಠಗಳನ್ನು ಅಭ್ಯಾಸ ಮಾಡ್ತಾ ಹೋದ್ರೆ ಖಂಡಿತವಾಗಿ ಉತ್ತಮ ಅಂಕಗಳನ್ನು ಸಮಾಜ ವಿಜ್ಞಾನದಲ್ಲಿ ಗಳಿಸಲಿಕ್ಕೆ ಸಾಧ್ಯ ಅಂತ ಹೇಳ್ತೇನೆ. All the best ಮಕ್ಕಳು.